ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus Pak ಮುಂದಿನ ಪಂದ್ಯ ಯಾವಾಗ? ಇನ್ನು ಇದರ ಒಂದು ಸಂಪೂರ್ಣವಾದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸಿಕೊಡುತ್ತಾ ಹೋಗುತ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇದಕ್ಕೆ ಚಾಂಪಿಯನ್ಸ್ ಟ್ರೋಫಿಯ ಲೀಗ್ ಪಂದ್ಯಗಳು ನಾಳೆ ಎಂಡಾಗಲಿದೆ. ಬಟ್ ಹೀಗಾಗಿ ಇಂಡಿಯಾ ವರ್ಸಸ್ ಪಾಕಿಸ್ತಾನ ಕೂಡ ಈಗ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಮುಖಾಮುಖಿಯಾಗಿತ್ತು. ನಮ್ಮ ಭಾರತ ತಂಡ ದುಬೈ ಅಂಗಳದಲ್ಲಿ ಪಾಕಿಸ್ತಾನ ತಂಡವನ್ನು ಬಗ್ಗು ಬಡಿದಿತ್ತು. ಅದೇ ರೀತಿಯಾಗಿ ಈಗ ಭಾರತ ವರ್ಸಸ್ ಪಾಕ್ ಮುಂದಿನ ಪಂದ್ಯ ಯಾವಾಗ ಅಂತ ಹೇಳೋದಾದರೆ ನೋಡ್ಬೋದು. ಅಂದರೆ ಇದೀಗ ಸೆಪ್ಟೆಂಬರ್ ವೀಕ್ನಲ್ಲಿ Asia cup ಕೂಡ ಆರಂಭ ಆಗ್ತಿದೆ. ಹೀಗಾಗಿ ಈ ಒಂದು ಏಷ್ಯಾ ಕಪ್ನಲ್ಲಿ ಭಾರತ ಮತ್ತು ಪಾಕ್ ಮುಖಾಮುಖಿ ಆಗ್ಬೋದು. ಬಟ್ ಇದರಲ್ಲಿ ನಮ್ಮ ಟೀಮ್ ಇಂಡಿಯಾ ಕೂಡ ಗೆಲ್ಲುವ ಫೇವ್ರೇಟ್ ಆಗಿದೆ. ಅಂದರೆ ಏಷ್ಯಾ ಕಪ್ಗೆ ಆಲ್ರೆಡಿ ಇದೀಗ ಟೀಮ್ ಕೂಡ ಇಲ್ಲಿ ಅನೌನ್ಸ್ ಆಯಿತು. ಇದು ಏನಪ್ಪ ಅಂದರೆ ಇಂಡಿಯಾ ವರ್ಸಸ್ ಪಾಕ್ ಮುಂದಿನ ಪಂದ್ಯ ಇರೋದು ಏಷ್ಯಾ ಕಪ್ನಲ್ಲಿ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.